ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to Creative Life channel. ಇವತ್ತಿನ ವಿಡಿಯೋ ಬಂದು ಇವಾಗ ರೀಸೆಂಟಾಗಿ ಹರಿದಾಡ್ತಾ ಇರೋ ನ್ಯೂಸ್ ಏನು ಅಂತ ಅಂದರೆ, ಯೂಟ್ಯೂಬಲ್ಲಿ ನಮ್ಮ ವೀಡಿಯೋಸ್ ಡಿಲೀಟ್ ಆಗ್ತಿದೆಯಾ? ಹೌದು, ಆಗ್ತಾಯಿದೆ. ಬಟ್ ಎಲ್ಲರ ವೀಡಿಯೋಸು ಇಲ್ಲಿ ಡಿಲೀಟ್ ಆಗ್ತಾ ಇಲ್ಲ. ಅದಕ್ಕೆ ಸರ್ಟೆನ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಯಾರು ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಸಿಂಪಲಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಾನು ಒಂದು ಫೋರ್ ಮಿನಿಟ್ಸಲ್ಲಿ ಮುಗಿಸ್ತೀನಿ ನೋಡಿ. ಸೊ ನಮಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ ತಕ್ಷಣವೇ ಈ ಇನ್ಫಾರ್ಮೇಷನ್ ಸಿಗುತ್ತೆ. ಏನಿದ್ರ ಬಗ್ಗೆ? ಸೊ ನೋಡಿ, ಹೆಡ್ಲೈನ್ ಹೆಡ್ಡಿಂಗ್ಸ್ ಕೊಟ್ಟಿದ್ದಾರೆ. Ramp up enforcement against videos with titles or thumbnails that make unfulfilled promises. ಅಂದರೆ ಈಗ ತಂಬ್ಲೈನ್ ಕೊಟ್ಟಿರ್ತಾರೆ, ಅದ್ರ ರಿಲೇಟೆಡ್ ಇನ್ಫಾರ್ಮೇಷನ್ ಆ ವಿಡಿಯೋದಲ್ಲಿ ಇರೋದಿಲ್ಲ. ಆ ಥರ ಒಂದು ವೀಡಿಯೋಸ್ನ ಮಾತ್ರ ರಿಮೂವ್ ಮಾಡ್ತೀವಿ ಅಂತ ಯೂಟ್ಯೂಬರ್ಸು ನ್ಯೂ ಪಾಲಿಸಿನ ತಗೊಬಂದಿರೋದು. ಸೊ ಏನಕ್ಕೆ ಅಂದರೆ, ಈಗ ವ್ಯೂವರ್ಸ್ ಒಂದು ಎಕ್ಸ್ ಸಬ್ಸ್ಕ್ರೈಬರ್ಸು ವ್ಯೂವರ್ಸು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆ ಒಂದು ವೀಡಿಯೋನ ಓಪನ್ ಮಾಡಿ ನೋಡ್ತಾರೆ. ಸೊ ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ಲ ಅಂದರೆ ಅವ್ರು ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾರೆ. ಅದಕ್ಕೋಸ್ಕರ ಯೂಟ್ಯೂಬರು ಈ ಒಂದು ನ್ಯೂ ಪಾಲಿಸಿನ ತೊಗೊಬಂದಿರೋದು. ಸಿಂಪಲ್ ಒಂದು ಎಕ್ಸಾಂಪಲ್ಸ್ ಕೊಡ್ತೀನಿ ನೋಡಿ. ಸೊ ನೀವು ನಾರ್ಮಲಾಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕಾದ್ರೆ ಮೂವಿ ರಿಲೇಟೆಡ್ ಎಕ್ಸಾಂಪಲ್ಸ್ ಕೊಡ್ತೀನಿ ನಾನು. ಸೊ ಯಾವುದೋ ಒಂದು ನ್ಯೂ ಮೂವಿ ರಿಲೀಸ್ ಆಗಿರುತ್ತೆ, ಆ ಮೂವಿ ಬಗ್ಗೆ ನಮಗೆ ಬೇಕು ಅಂತ ಯೂಟ್ಯೂಬಲ್ಲಿ ನಾವು ಸರ್ಚ್ ಮಾಡ್ತೀವಿ. ಅದೇ ಟೈಟಲ್, ಅದೇ ಹೆಡ್ಡಿಂಗು, ಎಲ್ಲ ತಂಬ್ಲೈನ್ ಅದೇ ಇರುತ್ತೆ. ಬಟ್ ಅದರೊಳಗಡೆ ಮೂವಿನೇ ಇರೋದಿಲ್ಲ. ಯಾವುದೋ ಹಳೇ ಮೂವಿ, ಆ ಹೀರೋದೇ ಹಳೇ ಮೂವಿನ ಕೊಟ್ಟಿರ್ತಾರೆ. ಆ ಥರ ಒಂದು ವೀಡಿಯೋಸ್ನ ರಿಮೂವ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯೂಟ್ಯೂಬರ್ಸು ಅನೌನ್ಸ್ ಮಾಡಿರೋದು. ಸೊ ನೀವು ಜಾಸ್ತಿ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಸೊ ಸುಮ್ಮನೆ ತಲೆ ಕೆಡಿಸ್ಕೊಂಡು ಟೆನ್ಷನ್ ತೊಗೊಂಡು ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಈ ಗೂಗಲಲ್ಲಿ ಸರ್ಚ್, ನಿಮ್ಗೆ ಇನ್ನೂ ಡೌಟ್ ಇದೆ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ. ಏನು ಅಂತಂದರೆ new enforcement click baits of YouTubes ಅಂತ ಹೊಡೆದ್ರೆ ಸೊ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಯು ಗೂಗಲಲ್ಲಿ ಸಿಗುತ್ತೆ. ಸೊ ಗೂಗಲಲ್ಲಿ ಸಿಕ್ಕೋದ್ರಿಂದ ನೋಡಿ ನೀವು ಆರಾಮ್ಸೆ ರಿಲ್ಯಾಕ್ಸ್ ಆಗಿ ನಿಮ್ಮ ಕಂಟೆಂಟ್ನ ಮುಂದುವರಿಸಿ, ರಿಯಲ್ ಕಂಟೆಂಟ್ನ ಮುಂದುವರಿಸಿ. ಸೊ ಇನ್ನೊಂದು ಎಕ್ಸಾಂಪಲ್ನ ಬೇಕಾದ್ರೆ ನಾನು ನಿಮಗೆ ಕೊಡ್ತೀನಿ ನೋಡಿ. ಸೊ ಜಸ್ಟ್ ಇದು ಯೂಟ್ಯೂಬ್ ಪೇಜಲ್ಲೇ ಕೊಟ್ಟಿರೋಂಥ ಒಂದು ಎಕ್ಸಾಂಪಲ್ ಇದು. ಆ video tell title saying the president resigned where the video doesn't address the president resignation. So ನೋಡಿ, ಪ್ರೆಸಿಡೆಂಟ್ ರಿ ಪ್ರೆಸಿಡೆಂಟ್ ರಿಸೈನ್ ಆಗಿದ್ದಾರೆ ಅಂತ ತಂಬ್ಲೈನ್ ಕೊಟ್ಟಿರ್ತಾರೆ. ಬಟ್ ಆ ವಿಡಿಯೋದಲ್ಲಿ ಪ್ರೆಸಿಡೆಂಟ್ ಯಾ ರಿಸೈನ್ ಮಾಡಿರೋಂಥ ಒಂದು ಇನ್ಫಾರ್ಮೇಷನೇ ಇರೋದಿಲ್ಲ. ಅದೊಂದು ಎಕ್ಸಾಂಪಲಾ. Second one, top political news. So ನಮ್ಮ ಒಂದು ಚಾನಲಲ್ಲಿ ಟಾಪ್ ಪೊಲಿಟಿಕಲ್ ನ್ಯೂಸ್ ಕೊಡ್ತೀನಿ ಅಂತ ತಂಬ್ಲೈನ್ ಕೊಟ್ಟಿರ್ತಾರೆ. ಬಟ್ ಅಲ್ಲಿ ಯಾವುದೇ ನ್ಯೂಸ್ ಕವರೇಜ್ ಆಗಿರೋದಿಲ್ಲ. ಆ ಥರ ಒಂದು ವೀಡಿಯೋಸ್ನ ರಿಮೂವ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯೂಟ್ಯೂಬರ್ ನ್ಯೂ ಪಾಲಿಸಿನ ತಗೊಬಂದಿರೋದು. ಓಕೆ, ಸೊ ರಿಯಲ್ ಕಂಟೆಂಟ್ ಮಾಡ್ತಿರೋರಿಗೆ, ರಿಯಲ್ ಸ್ಟ್ರಗಲ್ ಪಡ್ತಾ ಇರೋರಿಗೆ, ರಿಯಲಾಗಿ ವೀಡಿಯೋಸ್ನ ಮಾಡಿ ಅವ್ರ ಎಫರ್ಟ್ಸ್ನ ಹಾಕ್ತಿರೋರಿಗೆ ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಸೊ ಇದು ಈ ಒಂದು ನ್ಯೂ ಪಾಲಿ ಪಾಲಿಸಿ ನ್ಯೂ ಇಯರ್ಗೆ ರಿಯಲ್ ಕಂಟೆಂಟ್ ಕ್ರಿಯೇಟ್ ಮಾಡೋರಿಗೆ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು ನಾವು. ಸೊ ಪ್ಯಾನಿಕ್ ಆಗದೆ ಆರಾಮ್ಸೆ ನಮ್ಮ ವರ್ಕ್ನ ನಾವು ಕಂಟಿನ್ಯೂ ಮಾಡೋಣ.
ಆ್ಯಂಡ್ then so ಈ ಥರ ನ್ಯೂ ಅಪ್ಡೇಟ್ಸ್ಗೆ, ನ್ಯೂ ಇನ್ಫಾರ್ಮೇಷನ್ಸ್ಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you, bye.